ನೋಡಿ ಸರ್, ಆಮೇಲೆ ಈ ಒಂಬಾಳೆ ಮರ್ತೋಗವೆ, ಮರ್ತೋಗೋ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರು ಸರ್ ಇದು?
ಮಿರ್ಲೆ.
ನಿಮ್ಮ ಹೆಸರು?
ರಾಘವೇಂದ್ರ ಅಂತ.
ರಾಘವೇಂದ್ರ.
ಹಾಂ.
ಎಷ್ಟು ವರ್ಷ ಆಯಿತು ಸರ್ ಅಡಿಕೆ ಗಿಡ ನೆಟ್ಟು?
ನೆಟ್ಟು ಆರು ವರ್ಷ ಆಯಿತು ಸರ್ ಇಲ್ಲಿ ನೆಟ್ಟಿ.
ಆರು ವರ್ಷ ಆಯಿತು.
ಆರು ವರ್ಷ ಆಯಿತು.
ಹ್ಞೂ.
ಆರು ವರ್ಷ ಆಯಿತು.
ಹ್ಞೂ.
ಪದ್ಯ ಒಂದು ಐಟಮ್ ಬಿಟ್ಟಿದ್ದೋ, ಇನ್ನು ಆಮೇಲೆ ಬಿಟ್ಬಿಡು ಬಿಡೋದ ನಿಲ್ಲಿಸ್ಬಿಟ್ಟಿದ್ದೋ.
ಹ್ಞೂ. ಹ್ಞೂ.
ಕೆಮಿಕಲ್ಲು ದನಿ ಗೊಬ್ಬರ ಹಾಕ್ಕೊಂಡು ಉಕ್ಕೆ ಹೊಡ್ಕೊಂಡು ಬತ್ತಿದ್ದೋ.
ಹ್ಞೂ. ಹ್ಞೂ.
ಯಾಕೋ ಹೋಸತಿಯಿಂದವ ಸಿಕ್ಕಾಬಟ್ಟೆ ಒಂಬಾಳೆ ಎಲ್ಲ ಕಡ್ದೋ ಕಡ್ದವೆಲ್ಲ ಮರ್ತೋಯ್ತಾವೆ.
ಹ್ಞೂ.
ಈಗಲೂ ಮರ್ತೋಗವೆ.
ಹ್ಞೂ.
ಈಗ ಹಂಗಾಗಿ ಈಗ ಹೋದ ತಿಂಗಳಿಂದ ಡಾಕ್ಟರ್ ಸಾಹೇಬ್ ಬಿಡ್ತಾವೆ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಗಿಡ ಹೊಸಿ ಹಸಿರು ಬಂದವೆ.
ಹ್ಞೂ.
ನೆಕ್ಸ್ಟು ಏನು?
ಎಷ್ಟು ದಿನ ಆಯಿತು ಇದು ಅಡೆ ಡಾಕ್ಟರ್ ಸಾಲ್ ಬಿಟ್ಟು ಇವಾಗ?
ಈಗ ಕರೆಕ್ಟಾಗಿ ಒಂದು ಮೂವತ್ತೈದು ದಿನ ಆಯಿತು.
ಆಮೇಲೆ ಈ ಒಂಬಾಳೆ ಮುರ್ತೋಗವೆ ಮುರ್ತೋಗೋ.
ಮೂವತ್ತೈದು ದಿನ. ಡಾಕ್ಟರ್ ಸಾಲ್ ಒಂದೇ, ಇನ್ನು ಬೇರೆ ಏನು ಮಾಡಿದ್ದೀರಾ?
ಸರಿ ಮಾಡಿವಿ.
ಸ್ಲರಿ ಮಾಡಿದಿರಾ? ಅದೆಷ್ಟು ಸಲ ಮಾಡಿದ್ದೀರಾ?
ಸರಿ ಬಿಟ್ಟಿವಿ. ಡಾಕ್ಟರ್ ಒಂದಪ್ಪ ಬಿಟ್ಟಿವಿ.
ಒಂದಪ್ಪ, ಇನ್ನೊಂದು ಸಲ?
ಈಗ ಎರಡನೇದಪ್ಪ ಈಗ ಬಿಡ್ಬೇಕು.
ಎರಡನೇ ಹಬ್ಬಕ್ಕೆ ರೆಡಿ ಮಾಡಿದ್ದೀರಾ.
ರೆಡಿ ಮಾಡಿ.
ಈಗ ಏನು ಅನಿಸ್ತಾ ಇದೆ ಈಗ?
ಏನಿಲ್ಲ, ಏನೋ ಒಂಚೂರು ಸಮಾಧಾನ ಆಯ್ತಾ ಇದೆ. ಏನೋ ಒಂಚೂರು ಹಸ್ರ ಕಾಣ್ತಾವೆ ಗಿಡ.
ಹ್ಞೂ. ಒಂಬಾಳೆಗಳು?
ಒಂಬಾಳೆ ಸುಮಾರ ಕಾಣ್ತಾವೆ.
ಹ್ಞೂ.
ಮೊದಲು ಕಡ್ದಿದ್ದವೆಲ್ಲ ಮರ್ತೋದು.
ಹ್ಞೂ.
ಈಗ ಆಲ್ರೆಡಿ ಇಲ್ಲೇ ಮರ್ತೋಗಿರೋವೆಲ್ಲ ಇದಾಯ್ತಾವೆ.
ಹ್ಞೂ.
ಗಿಡ ಒಂಚೂರು ಕಣ್ಣು ಕಾಣ್ತಾವೆ ಚೆನ್ನಾಗಿ, ಅಷ್ಟೇ. ಹಾಂ, ಬಳಸಿದ್ಮೇಲೆ ಹೊಸಿ ಪರವಾಗಿಲ್ಲ ಅನ್ನಿಸ್ತಾವೆ.